ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈಗಾಗಲೇ ನಾವು ಅಶ್ವಿನಿ ನಕ್ಷತ್ರದ ಮೊದಲನೇ, ಎರಡನೇ, ಮೂರನೇ, ನಾಲ್ಕನೇ ಪಾದಗಳಿಗೆ ಎಲ್ಲ ಶ್ಲೋಕವನ್ನು, ವಿಷ್ಣು ಸಹಸ್ರನಾಮದಲ್ಲಿರುವಂತಹ ಶ್ಲೋಕವನ್ನು ಅರ್ಥ ಚಿಂತನೆಯೊಂದಿಗೆ ನಾವು ಕಲ್ತ್ಕೊಂಡ್ವಿ. ಅದೇ ರೀತಿ ಈಗ ಅದೇ ಮುಂಬರುವ ನಕ್ಷತ್ರ ಅಂದರೆ ಭರಣಿ ನಕ್ಷತ್ರ. ಭರಣಿ ನಕ್ಷತ್ರವೂ ಕೂಡ ಮೇಷರಾಶಿಗೆ ಬರುತ್ತೆ. ಆದ್ದರಿಂದ ಭರಣಿ ನಕ್ಷತ್ರದ ಮೊದಲನೇ ಪಾದದವರೆಗೆ ಯಾವ ಶ್ಲೋಕ ಅನ್ವಯವಾಗತ್ತೆ ಅದರ ಅರ್ಥ ಚಿಂತನೆಯನ್ನು ನಾವು ನೋಡೋಣ. ಸ್ವಯಂಭೂ ಶಂಭುರಾದಿತ್ಯ ಪುಷ್ಕರಾಕ್ಷೋ ಮಹಾಸ್ವನಃ ಅನಾದಿನಿಧನೋ ಧಾತ ವಿಧಾತಾ ಧಾತುರುತ್ತಮಃ. ಇದು ಶ್ಲೋಕವಾಗಿದೆ. ಸ್ವಯಂಭೂ ಅಂದರೆ ತಾನಾಗಿ ತಾನೇ ಪೂರ್ಣವಾಗಿರುವವನು, ತನ್ನಿಂದ ತಾನೇ ಆವಿರ್ಭೂತನಾಗುವವನು. ನಮ್ಮ ಪೂರ್ಣತೆ ಇನ್ನೊಬ್ಬರ ಕೊಟ್ಟರೆ ಮಾತ್ರ ಅಲ್ಲ, ಆದರೆ ಭಗವಂತನ ಸ್ವಯಂ ಪೂರ್ಣ. ಭಗವಂತ ಅವತರಿಸಲು ಯಾರು ಕಾರಣ? ಅವನು ಹುಟ್ಟಿ ಬರುವುದಕ್ಕೆ ಯಾರು ಕಾರಣರಲ್ಲ, ಆತ ಸ್ವಯಂಭೂ. ಸ್ವಯಂಭೂ ಅಂದರೆ ತಾನೇ ತಾನಾಗಿ ಹುಟ್ಟಿ ಬಂದು ಭಕ್ತರ ಬಯಕೆ ಈಡೇರಿಸಲು ಸ್ವಯಂ ಇಚ್ಛೆಯಿಂದ ಅವತರಿಸಿ ಬರುವವನೇ ಭಗವಂತ. ಭಗವಂತ ಜ್ಞಾನದಿಂದ ಜ್ಞಾನದಂತೆ, ದೀಪದಿಂದ ದೀಪದಂತೆ, ಒಂದು ದೀಪದಿಂದ ಇನ್ನೊಂದು ದೀಪ ಹಚ್ಚಿದರೆ ಮೂಲ ದೀಪದ ಪ್ರಕಾಶ ಕಡಿಮೆ ಆಗೋಲ್ಲ. ಅದರಂತೆಯೇ ಭಗವಂತ ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಅಭಿವ್ಯಕ್ತ ಆಗುತ್ತಾ ಹೋಗ್ತಾನೆ. ಆದರೆ ಮೂಲವು ಅವನ ಪೂರ್ಣವಾಗಿರುತ್ತೆ. ಮೂಲದಿಂದ ಬಂದ ಅವತಾರವು ಪೂರ್ಣವಾಗುತ್ತೆ. ಈ ರೀತಿ ಅವತಾರಕ್ಕೆ ಮೊದಲು ಪೂರ್ಣತೆಯಲ್ಲಿದ್ದು ಅವತಾರದಲ್ಲೂ ಪೂರ್ಣವಾಗಿ ಅವತಾರದ ನಂತರವೂ ಮತ್ತೆ ಹೋಗಿ ಪೂರ್ಣತೆಯಲ್ಲಿಯೇ ಉಳಿಯುವವನೇ ಭಗವಂತ ಸ್ವಯಂಭೂ. ನಮಗೆ ಸ್ವಯಂಭೂ ಅಂತ ಗೊತ್ತಾಗಾಗ ಮೊದಲು ಸೃಷ್ಟಿಯಾದ ಸ್ವಯಂಭೂ ಮನು ಒಬ್ಬ ಇರ್ತಾರೆ, ಅದೇ ನಮಗೆ ಚಿಂತೆ ಆಗುತ್ತೆ ಹೊರತು ಈ ಸಹಸ್ರನಾಮದಲ್ಲಿ ಬರುವಂತಹ ಸ್ವಯಂಭೂ ಎಂಬ ಅರ್ಥ ಭಗವಂತನಿಗೆ ವಿಶೇಷ ಅರ್ಥವನ್ನು ಕೊಡುತ್ತೆ. ಎರಡನೇ ಪದ ಶಂಭುಹು, ಶಂಭವತಿ ಅಂದರೆ ಆನಂದ ರೂಪ, ಆನಂದಮಯ. ಶಂಭವತಿ ಅಂದರೆ ಆನಂದ ಕೊಡುವವನು ಎಂಬರ್ಥ. ಇಲ್ಲಿ ಶಂ ಎಂದರೆ ಆನಂದ. ಉದಾಹರಣೆಗೆ ನಾವೇನು ಹೇಳಬೇಕಂದ್ರೆ ಹರಿ ಓಂ ಶಂ ನೋ ಮಿತ್ರಃ ಶಂ ವರುಣಃ ಶಂ ನೋ ಭವತ್ವರ್ಯಾಮಃ ಶಂ ನೋ ಇಂದ್ರೋ ಬೃಹಸ್ಪತಿಃ ಶಂ ನೋ ವಿಷ್ಣು ರುರುಕ್ರಮಃ. ಇಲ್ಲಿ ಶಂ ಎನ್ನುವ ಪದವನ್ನು ಆನಂದಮಯ ಎಂದು ಕರಿತೀವಿ. ಅರ್ಥದಲ್ಲಿ ಉಪಯೋಗಿಸಿದ್ರೆ ತುಂಬಾ ಒಳಿತಾಗತ್ತೆ. ಎಲ್ಲ ಶಾಸ್ತ್ರಗಳು ಭಗವಂತನನ್ನು ಆನಂದಮಯವೆಂದು ಹೇಳ್ತಾನೆ. ಯಾರು ಸ್ವಯಂ ಅಂದರೆ ಆನಂದಮಯನೋ, ಯಾರು ಎಲ್ಲರಿಗೂ ಆನಂದವನ್ನು ಕೊಡುತ್ತಾನೋ ಅವನೇ ಶಂಭುಹು ಎಂಬ ಅರ್ಥ. ಆದಿತ್ಯ ಅಂದರೆ ಅದಿತಿಯ ಮಗ ಎಂಬುದು ಅರ್ಥವ ನಮಗೆಲ್ರಿಗೂ ಗೊತ್ತಿರೋದು. ಅದಿತಿ ಕಶ್ಯಪರ ಮಹರ್ಷಿಯ ಹೆಂಡತಿ ಹಾಗೂ ದೇವತೆಗಳ ತಾಯಿ. ಅದಿತಿಗೆ 12 ಮಂದಿ ಮಕ್ಕಳಿರ್ತಾರೆ. ಅವರನ್ನು ದ್ವಾದಶಾದಿತ್ಯರು ಅಂತ ಕರೀತಾರೆ. ಅದರಲ್ಲಿ ವಿವಸ್ವಾನ್ ಅಂದರೆ ಸೂರ್ಯ, ನಂತರ ಆರ್ಯಾಮ, ಪೂಷ, ತ್ವಶ್ವ, ತ್ವಷ್ಟ, ಸವಿತಾ, ಭಗ, ದಾಥ, ವಿಧಾತ. ವಿಧಾತ ಅಂದರೆ ಪರ್ಜನ್ಯ, ಮಳೆಗೆ ಇರುವಂತಹ ಅಭಿಮಾನಿ ದೇವತೆ ಅಂದರೆ ವರುಣ. ವರುಣನೂ ಇರ್ತಾನೆ, ಪರ್ಜನ್ಯನೂ ಇರ್ತಾರೆ. ಮಿತ್ರ, ಇಂದ್ರ, ಉರುಕ್ರಮ ಇವರೇ ಆ 12 ಮಂದಿ ಆದಿತ್ಯರು. ಇವ್ರನ್ನ ದ್ವಾದಶಾದಿತ್ಯರು ಅಂತನ ಕರೀತಾರೆ. ಈ 12 ದೇವತೆಗಳೇ ವರ್ಷದ 12 ಮಾಸದ ದೇವತೆಗಳು. ಇವರಲ್ಲಿ ಒಬ್ಬನು ಸೂರ್ಯನಾಗಿರ್ತಾನೆ, ಒಬ್ಬ ವರುಣ, ಮತ್ತೊಬ್ಬ ಮಿತ್ರ, ಇನ್ನೊಬ್ಬ ಇಂದ್ರ, ಹಾಗೆ ಕೊನೆಯ ಮಗನೇ ವಾಮನರೂಪಿ ಭಗವಂತನಾದ ವಿಷ್ಣು. ಅವನು ಎಲ್ಲರಿಗಿಂತ ಕೊನೆಗೆ ಹುಟ್ಟಿದರೂ ಆದಿಯಲ್ಲಿ ಇದ್ದವನು, ಆದ್ದರಿಂದ ಆತ ಆದಿತ್ಯ. ಅವನು ಅದಿ ಪ್ಲಸ್ ತಿ ಅಂದರೆ ಆದಿಯಲ್ಲಿ ಜ್ಞಾನಾನಂದ ಸ್ವರೂಪನಾಗಿದ್ದವನು, ಎಲ್ಲಕ್ಕೂ ಕಾರಣಕರ್ತನಾಗಿದ್ದನು. ಇದಲ್ಲದೆ ಸೂರ್ಯಮಂಡಲದಲ್ಲಿ ಸನ್ನಿಹಿತನಾಗಿರುವ ಭಗವಂತನನ್ನ ಆದಿತ್ಯ ಅಂತನೂ ಕರೀತಾರೆ. ಮುಂದೆ ಬರುವಂತಹ ಒಂದು ಪದವಾಗಿರೋದು ಪುಷ್ಕರಾಕ್ಷ. ಪುಷ್ಕರ ಎಂದರೆ ಕಮಲ, ಅಕ್ಷ ಎಂದರೆ ಕಣ್ಣು, ಪುಷ್ಕರಾಕ್ಷ ಎಂದರೆ ನೀರನ್ನು ಹೀರುವ ಬಳ್ಳಿಯಲ್ಲಿ ಈಗಷ್ಟೇ ಅರಳಿದ ಅಂತಹ ಕಮಲದಂತೆ ಅರಳುಗಣ್ಣು ಉಳ್ಳವನು. ಅರಳುಗಣ್ಣು ಎಂದರೆ ಆನಂದಮಯವಾದ ವ್ಯಕ್ತಿತ್ವ. ಭಗವಂತ ಆನಂದಮಯ ಪೂರ್ಣ. ಕಣ್ಣು ಅರಳುವುದು ಆನಂದದ ಜೊತೆಗೆ ಕಾರುಣ್ಯದ ಸಂಕೇತ ಕೂಡ ಕರೀತಾರೆ. ಪುಷ್ಟಿಕರ, ನೋಟ ಉಳ್ಳವನು ಹಾಗೂ ನಮ್ಮನ್ನು ಸದಾ ರಕ್ಷಿಸುವ ಕರುಣಾಮೂರ್ತಿ ಭಗವಂತನ ಪುಷ್ಕರಾಕ್ಷ. ವೇದಗಳಲ್ಲಿ ಹೇಳಲುವಂತೆ ನಾವು ಯಾವುದರಲ್ಲಿ ಇಡೀ ಪ್ರಪಂಚ ಹುದಗಿದೆಯೋ ಅಡಗಿದೆಯೋ ಅಂದರೆ ಅದು ಹುಟ್ಟುವನ ಹುಟ್ಟಿದವನ ಹೊಕ್ಕುಳಲ್ಲಿ ಹುಟ್ಟಿತು. ಹೊಕ್ಕುಳಲ್ಲಿ ಹುಟ್ಟಿದ್ದ ತಾವರೆ ರೂಪದ ಬ್ರಹ್ಮಾಂಡ ಅಂದರೆ ಬ್ರಹ್ಮನ ಮೊಟ್ಟೆ 14 ಎಸಳುಗಳುಳ್ಳ ತಾವರೆ ಎಂದರೆ 14 ಲೋಕಗಳುಳ್ಳ ಈ ಬ್ರಹ್ಮಾಂಡ. ಆದ್ದರಿಂದ ಭಗವಂತನ ಪುಷ್ಕರದಲ್ಲಿ ತುಂಬಿರುವ ಅಕ್ಷ ಪುಷ್ಕರಾಕ್ಷ ಅಂತ ಕರೀತಾರೆ. ಅಬ್ಬಾ, ಎಷ್ಟು ಚೆನ್ನಾಗಿದೆ ನೋಡಿ ಇದ್ರ ವರ್ಣನೆ. ಭಗವಂತನ ನಾಭಿಯಿಂದ ಬಂದಂತಹ ಒಂದು ಮೊಟ್ಟೆಗೆ 14 ಎಸಳುಗಳಿರುತ್ತೆ. ಆ 14 ಎಸಳುಗಳೇ ಬ್ರಹ್ಮನ ಒಂದು ಪುಷ್ಕರದಲ್ಲಿ ಬ್ರಹ್ಮನನ್ನು, ಬ್ರಹ್ಮಾಂಡದ ಲೋಕವನ್ನು, 14 ಲೋಕಗಳೆಲ್ಲ ಬ್ರಹ್ಮಾಂಡವನ್ನು ಸೂಚಿಸುತ್ತದೆ ಅಂತ ಹೇಳಿದ್ದಾರೆ. ತುಂಬಾ ಚೆನ್ನಾಗಿ ವರ್ಣನೆ ಮಾಡ್ಬೋದು. ಅದೇ ರೀತಿ ಮಹಾಸ್ವನಃ, ಮಹಾ ಎಂದರೆ ಮಹತ್ತಾದ, ಸ್ವನ ಎಂದರೆ ನಾದ, ಎಲ್ಲಕ್ಕಿಂತ ಮಹತ್ತಾದ ನಾದವಾದ ವೇದವನ್ನು ಸೃಷ್ಟಿ ಮಾಡಿದವನು. ಮಹಾಸ್ವಾನ್ ಅಂದರೆ ಮಹಾ ಹಸು ಪ್ಲಸ್ ಅನ, ಮಹಾಸ್ವಾನ. ಇಲ್ಲಿ ಹಸು ಅಂದರೆ ಹಸು ಅಲ್ಲ, ಹಸು. ಹಸು ಎಂದರೆ ಇಂದ್ರಿಯ, ಮಹಾ ಹಸು ಎಂದರೆ ಅತ್ಯಂತ ಮುಖ್ಯ ಇಂದ್ರಿಯ, ಅನ ಎಂದರೆ ಚಲನ. ದೇಹದಲ್ಲಿ ಇರುವ ಎಲ್ಲ ಇಂದ್ರಿಯಗಳಲ್ಲಿ ಉಸಿರು ಅಂದರೆ ಪ್ರಾಣ, ಅತ್ಯಂತ ಮುಖ್ಯ ಇಂದ್ರಿಯ. ಆದ್ದರಿಂದ ಹಸುಗಳಲ್ಲಿ ಮಹಾ ಹಸು, ಉಸಿರು ಮುಖ್ಯ ಪ್ರಾಣ. ಈ ಮುಖ್ಯ ಪ್ರಾಣನಿಗೂ ಕೂಡ ಚಲನೆ ಕೊಟ್ಟವನೇ ಭಗವಂತ ಮಹಾಸ್ವನ. ಮುಂದೆ ಬರುವಂತಹ ಒಂದು ಪದ ಅನಾದಿ ನಿಧನಃ. ಭಗವಂತನಿಗೆ ಆದಿ, ಅಂತ, ಅಂತ್ಯ, ಹುಟ್ಟು, ಸಾವು ಎನ್ನುವುದಿಲ್ಲ. ಪ್ರಾಣನಲ್ಲಿದ್ದು ಸೃಷ್ಟಿ ಸ್ಥಿತಿ ಸಂಹಾರಕ್ಕೆ ಕಾರಣನಾದ ಭಗವಂತ ಅನಾದಿ ನಿಧನಃ. ನಂತರ ಬರುವುದೇ ದಾತಃ. ದಾತ ಅನ್ನುವ ಭಗವಂತನ ನಾಮ ಅನೇಕ ಅರ್ಥವನ್ನು ಕೊಡುತ್ತದೆ. ಇಡೀ ಜಗತ್ತನ್ನು ಧಾರಣೆ ಮಾಡುವ ಮತ್ತು ಪೋಷಣೆ ಮಾಡುವ ಶಕ್ತಿ ಉಳ್ಳವನು, ಎಲ್ಲರಿಗೂ ಏನು ಬೇಕೋ ಅದನ್ನು ಕೊಟ್ಟವನು, ಎಲ್ಲ ನಾಮವನ್ನು ಧರಿಸಿದವನು ಇತ್ಯಾದಿ ಇಂತಹ ಭಗವಂತ ದಾತ. ವಿಧಾತ ಅಂದರೆ ಸಂಸಾರ ಅವಸ್ಥೆಯಲ್ಲಿ ಮಾತ್ರ ಅಲ್ಲ, ವಿಶಿಷ್ಟ ಅವಸ್ಥೆಯಲ್ಲಿಯೂ ಅಂದರೆ ಮೋಕ್ಷದ ಸ್ಥಿತಿಗೂ ಭಗವಂತ ದಾತ. ಆದ್ದರಿಂದ ಆತ ವಿಧಾತ. ಎಲ್ಲರಿಗೂ ಒಂದು ತುಂಬಾ ಸಂದೇಹ ಇದೆ, ಮೋಕ್ಷ ಅಂದರೇನು ಅಂತ. ಏನು ಮೋಕ್ಷ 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 ಪಡಿಬೇಕು, ಮೋಕ್ಷ ಸಿಗುತ್ತೆ, ಮೋಕ್ಷ ಹೊಂದಬೇಕು ಅಂತಾರಲ್ಲ, ಏನಿದು ಮೋಕ್ಷ ಅಂದರೆ? ಭಗವಂತ ಏನು ಈ ಮೋಕ್ಷದಲ್ಲಿ ಕರುಣಿಸ್ತಾನೆ? ಮೋಕ್ಷ ಅನ್ನುವ ಲೋಕ ಇದೆಯಾ? ಅಲ್ಲಿ ಏನಾಗ್ತಾರೆ ಜನ, ಏನು ಮಾಡ್ತಾ ಇರ್ತಾರೆ? ಈಗ ಎಷ್ಟೋ ಜನ ಮೋಕ್ಷವನ್ನು ಪಡೆದವರು ಏನು ಮಾಡ್ತಿದ್ದಾರೆ, ಅಲ್ಲಿನ ವಿಶಿಷ್ಟತೆ ಏನು ಎಂಬುದನ್ನು ನಾನು ಖಂಡಿತವಾಗಲೂ ಮುಂದಿನ ವಿಡಿಯೋದಲ್ಲಿ ಅದಕ್ಕೆ ಒಂದು ವಿಡಿಯೋವನ್ನು ಮಾಡಿ ಹಾಕ್ತೀನಿ. ಎಷ್ಟೋ ಜನಕ್ಕೆ ಈ ಗೊಂದಲವಿದೆ, ಮೋಕ್ಷ ಅಂದರೆ. ನನಗೂ ಇತ್ತು, ನಾನು ಅದನ್ನು ಆ ಗೊಂದಲವನ್ನು ನಿವಾರಿಸ್ಕೊಂಡಿದ್ದೀನಿ. ಆದ್ದರಿಂದ ನಿಮ್ಗೆ ಆ ವಿಡಿಯೋನ ಒಂದು ಬಾರಿ ಹಾಕ್ತೀನಿ. ಎಲ್ಲರಿಗೂ ಆ ಕುತೂಹಲ ತುಂಬ ಚೆನ್ನಾಗಿ ಅರ್ಥಗರ್ಭಿತವಾಗಿ ಹೇಳಿದ್ದಾರೆ. ಅದನ್ನು ಯಾರು ಹೇಳಿದ್ದಾರೆ, ಅದನ್ನು ಎಲ್ಲಿಂದ ತಿಳ್ಕೊಬೋದು, ಯಾರು ನೋಡ್ಕೊಂಡು ಬಂದಿದ್ದಾರೆ ಅನ್ನೋದು ಕೂಡ ಅದಕ್ಕೂ ಒಂದು ಸಾಕ್ಷಿ ಇದೆ. ಅದನ್ನು ನಾನು ಆ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಮುಂದೆ ಬರುವಂತಹ ಒಂದು ಪದ ವಿಧಾತ. ಸಂಸಾರ ಅವಸ್ಥೆಯಲ್ಲಿ ಮಾತ್ರ ಅಲ್ಲದೆ ವಿಶಿಷ್ಟ ಅವಸ್ಥೆಯಲ್ಲಿಯೂ, ಅಂದರೆ ಭಗವಂತ ದಾತ, ಆದ್ದರಿಂದ ಆತ ವಿಧಾತ. ಧಾತುರುತ್ತಮಃ, ಧಾತುಹು ಅಂದರೆ ಚತುರ್ಮುಖ ಬ್ರಹ್ಮನಿಗೂ ಉತ್ತಮನಾಗಿರುವವನು ಎಂಬರ್ಥ. ಆತ ತ್ರಿಧಾತು ಅಂದರೆ ಮೂರನ್ನೂ ಧರಿಸಿರುವವನು, ಮೂರು ವೇದಗಳನ್ನು, ಮೂರು ಕಾಲ ಮತ್ತು ಮೂರು ಲೋಕವನ್ನು ಧರಿಸಿರುವ ಎಲ್ಲರಿಗಿಂತ ಶ್ರೇಷ್ಠವಾಗಿರುವ ಸರ್ವಾಧಾರಣನಾದ ಭಗವಂತ ಧಾತುರುತ್ತಮಃ. ತುಂಬಾ ಚೆನ್ನಾಗಿ ಇದನ್ನು ಶ್ಲೋಕವನ್ನು ಹೇಳಿದ್ದಾರೆ. ಆದ್ದರಿಂದ ಧಾತುರುತ್ತಮ ಅಂದರೆ ತ್ರಿಧಾತು, ಮೂರು ಲೋಕವನ್ನು, ಮೂರನ್ನೂ ಧರಿಸಿರುವವನು, ಮೂರು ವೇದಗಳನ್ನು, ಮೂರು ಕಾಲ ಮತ್ತು ಮೂರು ಲೋಕವನ್ನು ಎಲ್ಲರಿಗಿಂತ ಶ್ರೇಷ್ಠನಾಗಿ ಸರ್ವಾಧಾರನಾದ ಭಗವಂತನೇ ಧಾತುರುತ್ತಮ ಎಂಬ ಒಂದು ಅರ್ಥವಾಗಿದೆ. ಅಂದರೆ ಈ ಶ್ಲೋಕವನ್ನು ಸ್ವಯಂಭೂ ಶಂಭುರಾದಿತ್ಯ ಪುಷ್ಕರಾಕ್ಷೋ ಮಹಾಸ್ವನಃ ಅನಾದಿ ನಿಧನೋ ದಾತ ವಿಧಾತ ಧಾತುರುತ್ತಮಃ. ಇದು ಭರಣಿ ನಕ್ಷತ್ರ ಮೊದಲನೇ ಪಾದವರಿಗೆ ಈ ಶ್ಲೋಕವು ಅನ್ವಯವಾಗತ್ತೆ. ಅಂದರೆ ಮೇಷರಾಶಿಗೆ ಈ ಭರಣಿ ನಕ್ಷತ್ರವು ಕೂಡ ಸೇರೋದ್ರಿಂದ ಯಾರ್ಯಾರು ಈ ಮೇಷರಾಶಿಯಲ್ಲಿರ್ತಾರೋ ಅವರಿಗೆ ನಕ್ಷತ್ರವು ಗೊತ್ತಿಲ್ಲದೆ ಇದ್ದರೂ ಕೂಡ ಈ ಶ್ಲೋಕವನ್ನು ಪಠಿಸಿದರೆ ತಮ್ಮ ಸರ್ವ ರೋಗಕ್ಕೂ, ಸರ್ವ ಭಯಕ್ಕೂ, ಸರ್ವ ವ್ಯಾಧಿಗೂ ಒಂದು ಒಳ್ಳೆ ಉತ್ತಮವಾದ ಮದ್ದಾಗಿರುತ್ತೆ. ಪ್ರತಿದಿನವೂ ಪಠಿಸಿ ಒಂದು ಬಾರಿಯಾದರೂ, ಇಲ್ಲಾಂದರೆ 21 ದಿನ 21 ಬಾರಿ ನಿಮಗೆ ಪಠಿಸಿದ್ರೆ ಬಹಳ ಚೆನ್ನಾಗಿ ನೀವು ಅಂದುಕೊಂಡಿದ್ದು ಸಕಲ ಪಾಪಗಳನ್ನು ಕೂಡ ನಾವು ಕಳ್ಕೋಬೋದು. ಇವತ್ತು ಏಕಾದಶಿ ಆಗಿರೋದ್ರಿಂದ ಆಮಲಕ್ಕಿ ಏಕಾದಶಿ ಅಂತ ಕರೀತಾರೆ. ಸ್ವಲ್ಪ ಹೊತ್ತಾದರೂ ಭಗವಂತನ ಒಂದು ಧ್ಯಾನಕ್ಕೆ ಈ ವಿಷ್ಣು ಸಹಸ್ರನಾಮದ ಅರ್ಥ ಚಿಂತನೆ ಒಂದು ಅರ್ಥಗರ್ಭಿತವಾಗಿ ಈ ಏಕಾದಶಿಯನ್ನು ಆಚರಣೆಯನ್ನು ಮಾಡಲಿಕ್ಕೆ ಸಾಕ್ಷಿಯಾಗತ್ತೆ. ಆದ್ದರಿಂದ ಯಾರ್ಯಾರಿಗೆ ಸಮಯದ ಅಭಾವವಿದೆಯೋ ಅವರೆಲ್ಲರೂ ಕೂಡ ಆಯಾ ನಕ್ಷತ್ರದ ಅನುಗುಣವಾಗಿ, ಆಯಾ ರಾಶಿಗೆ ಅನುಗುಣವಾಗಿ ಶ್ಲೋಕವನ್ನು ಪಠಣೆಯನ್ನು ಮಾಡಿಕೊಂಡು ತಮ್ಮ ಸಂಪೂರ್ಣ ಭಕ್ತಿಗೆ ಭಗವಂತ ಅನುಗ್ರಹಿಸಲಿ ಅಂತ ಕೇಳ್ತಾ ಈ ಶ್ಲೋಕದ ಮುಖಾಂತರ, ಈ ಅರ್ಥ ಚಿಂತನೆಯ ಮುಖಾಂತರ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.